KASTURI POWER NEWSಗೆ ಸ್ವಾಗತ. ಮೇಲ್ಕಂಡ ಮುಚ್ಕಂಡಿ ಕೆಂಪು ರೋಡ್ ಕರಿಯಳ್ ಬ್ರಿಡ್ಜ್ ಕೆಳಗಡೆ ಮೀನಿನ ಬಲೆಗೆ ಸಿಕ್ಕಿಕೊಂಡಿರುವ ಆಕಳು ಕರ ನೋಡಿ ರಸ್ತೆ ಮೇಲೆ ಹೋಗುತ್ತಿರುವ ವ್ಯಕ್ತಿ ಒಬ್ಬ ವಿಶಾಲ್ ಸಂಘ ವಿನಾಯಕ್ ಮಂಡಿ ಆಕಳು ಸಿಕ್ಕಿಕೊಂಡಿರುವ ಪರಿಸ್ಥಿತಿ ನೋಡಿ ನೂರ ಹನ್ನೆರಡು ಕರೆಗೆ ಕಾಲ್ ಮಾಡಿ ಹೇಳಿದರು. ಆಗಮಿಸಿದ ಸಿಬ್ಬಂದಿ ಎಸ್ಪಿ ಪರಶುರಾಮ್ ಲಮಾನಿ, ವಿಠಲ್ ಪಮ್ಮಾರ್, ಚಂದ್ರಶೇಖರ್ ಮಠಪತಿ, ಮಾಂತೇಶ್ ಅಂಗಡಿ, ಮಾಂತೇಶ್ ರಾಠೋಡ್, ಗಂಗಪ್ಪ ರಾಠೋಡ್ ಎಲ್ಲ ಸಿಬ್ಬಂದಿಗಳು ಸೇರಿ ಆಕಳು ಕರುವನ್ನ ದಂಡೆಗೆ ತಲುಪಿಸಲಾಯಿತು. ವರದಿ ಆನಂದ್ ಚಲ್ವಾದಿ.
ಫ್ರಂಟ್ ಹಾಕ್ರಿ.
ದೇಖ್ ಸರ್.
ಹಿಂಗ ಬರ್ಲಿ, ಸ್ಟ್ರೈಟ್ ಸ್ಲೋ ಬರ್ಲಿ, ಇಷ್ಟ ಹೋಗ್ಲಿ,
ಏ ಗಂಗಾ ಮನ್ ಡೈರೆಕ್ಷನ್ ಕಿತ್ತವ್ರಿ ಡೀಪ್. ಏ
ಮಾತಾಡ ಮಾತು ಸೀದಾ.
ಸೀದಾ ಬಿಡ್ರಿ.
ದೇಖ್ ಸರ್.
ಹಾ ಬರ್ಲಿ. ಎಲ್ಲ ಇವ ಎಷ್ಟು ಉದ್ದ ಬೆಳೆದಾವ ಇವು? ಹಿಂಗೆ ಎಣಕ್ ತಗೋ, ಎಣಕ್ ತಗೋ, ಎಣಕ.
ಸರ್ ಯಾವ ಕಡೆ ರೀ? ಎಡಕ
ಹಾ
काय सर येऊ
ಏ ಅಲ್ರಿ,
ಇದು ಯಾರು ಹಿಂಗೆ ಕೆಳಗೆ
ವಜ್ಜಾನ್ ಕೂದನ್ ಕಾಣೋದ್ಯಾಕ ತೋರ್ಸ.
ನೋಡ್ರಿ ಮರೆ, ಬೋಟ್ ಪಾಡ ಕೊಂಚ ನೋಡ.
ಅಲ್ಲ, ಬ್ರಿಡ್ಜ್ ಕೆಳಗ್ ದಾರಿ ಐತಿಲ್ಲ?
ಬ್ರಿಡ್ಜ್ ಕೆಳಗೆ ಇರ್ತದೆ ಸರ್ ದಾರಿ.
ಐತೆ ಪಕ್ಕ?
ಆಯ್ತಾ ಸರ್ ನಿಜ
ಪ್ರತಿ ಬ್ರಿಡ್ಜ್ ಕೆಳಗಡೆ ದಾರಿ ಇರ್ಲೇಬೇಕ್ರಿ.
ಬೋಟ್ ಹೊಕ್ಕೈತೆ
ಓಕೆ
ಪ್ರತಿ ಬ್ರಿಡ್ಜ್ ಕೆಳಗಡೆ ಇರ್ಲೇಬೇಕು ಸರ್ ದಾರಿಗಳು.
ಸರ್.
ಮಾಡಿ ಮಾಡಿ
ಜಯ ಅಂತ ಇದೆ ತಗೊಂಬನ್ನಿ
ರಾಠೋಡ?
ಸರ.
ಅದು ಜಿಗಿತೈತಿ ನಾವ್ ಹೋಗುದ್ರೊಳಗ, ನೀನು ಜಿಗಿಬೇಕು ನೋಡು ಫಸ್ಟ್.
ಮತ್ತೆ ಇದೆ ये ये बीजेपी हमें जमीन जमीन
ಈ ಕಡೆ ರೈಟಿಗೆ.
ರೈಟ್ ಇದ್ರಿ ಸರ?
ಬಲೆ ಐತೆ.
ಹಾ
ಹೊಲ್ಡ ಹೊಲ್ಡ ಹೊಲ್ಡ, ಬಂದ್ ಮಾಡ್ ಬಂದ್.
ಡೀಪ್ ಸರ್ ಇವತ್ತು ಮೂಡ ದಿಗಾರ ಒಂದು ಡೀಪ್ ಜನ.
ಏ ಐತೆ, ಡೀಪ್ ಐತಿ.
हाँ डीप से हाँ डीप से
ಹಾ ಏನ್ ತಂಪೈತಿ ಈಗ.
ಹಾ, ಇಲ್ಲೇ ಇದ್ದು ಬಿಡಮ್ಮ.
ಹಾ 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 ಹೋಗೋಣ ಸರ್, ರಿಸ್ಕ್ ಮಾಡೋದೈತೆ ಅಲ್ಲಿ. ಸ್ವಲ್ಪ ದೂರಿಂದ ಮಕ್ಕಳು ಬಂದು ನೋಡು ಬಾಯಿ ರೀ ಇದು.
ಲೆಫ್ಟು. ಏ ಸೀದಾ ಮಾಡಿ, ಇದು ಲೆಫ್ಟು ಲೆಫ್ಟು.
ರೈಟಿಗೆ ಕಡೆ ಬಾ ಹಿಂಗೆ.
ಹಾ ಹೋಲ್ಡ್.
ಸೆಟ್ಟಿ ಡೀಪ್
ಬರ್ಲಿ ಬರ್ಲಿ, ಐತೆ ಐತೆ.
ಅದ್ರಾಗ ನೀವು ಬೋ ಬೋ ಈ ತಗೊಂಡ್ ಹೋಗ್ತೀರಂತಿಲ್ಲ ಲೈ ಬಾಯ್.
ಮತ್ತೆ
ಹಾ ಸರ್,
ಈಗ ಭಾಳ ನಿಂದ್ರಿಸ್ಕೊ ಅಲ್ಲಿ. ಆ ಇದ್ರಲ್ಲಿ ನಿಂದ್ರಿಸ್ಕೋರಿ, ಹಣ ಒತ್ತಿ ಹಿಡ್ಕೋರಿ.
ಗಂಡು ಗಂಡು ಡೀಪ್ ಸರಿ.
ನೀವು ಸರ್
ಬರಕತ್ತೈತ್ರಿ ಸುಮ್ ಗಪ್ ಒಳಗೆ ಹಾಕೊಂಡು ಹೋಗೋಣ ಏನದಕ್ಕೆ ಹೆಂಗೆ
ಆ ಕಡೆ ನೀರಾಗ ಜಿಗದ್.
ಇದ್ದಂಗೆ ಐತೆನ ಶೆಟ್ಟಿ.
ಬೋಟ್ ಆದ್ರೆ ಮೊದ್ಲೇ ಹೋಗ್ಬೇಕು ಸರ್.
ಮಗ್ಗಲ್ ಹೋದ್ರೆ ಹೆಂಗ್ ನಿಂದ್ರಸಾವ?
जाऊ
ಹಾಂ ಥಮಾಡೋ ಬತ್ರಾಜ್ ಹೋ ಹಗ್ಗ ಹಲ್ಲ ಸರ್ ಜಗಲ ಥಮ್ರ ಏ ಮೈ ಪಡಂ ಬಗಲ.
ಏ ಮತ್ತೆ ಚಮಕ್ ರೀ.
ए
ಏ ಕುತ್ತಿಗೆ ಕುತ್ತಿಗೆ ಸಿಕ್ಕೊಂತಿತ್ರಿ, ಕುತ್ತಿಗೆ ಸಿಕ್ಕೊಂತ ಮಾಡ್ರಿ.
ಏ ಕುದಿ ಸಿಕ್ಕೊಲಾರ್ದಂಗ ಮಾಡುವ.
ಅಲ್ಲಿ ಹೋಗಿ ಬಿಟ್ಟು ಬಿಡು.
तू बोट तो चालू कर रहा.
ಏ ಅದಕ್ಕ ದೀಪ್ ದೀಪ್ ಕರ
हो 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 हो
ಈಸ್ತ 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 ಹೋ ಓಟೈತಿ ಹೊಳಗ ಬಾಯ್.
हो हो हो
ಏ ಹೊಳಗೆ ಹಾಕೊಂಡ್ಬಿಡು ಅಂತೀನಿ ನಾನು.
हो हो. ಬಾ ಬಾಯ್.
ಏ ಮೈ ಪಡಂ ಬಗನ ಅವ್ರೆ.
तू पकड़, तू चालू तो कर रहा.
ಚಾಲು ಕೈ ನಾನು ಖರ್ಚು
ಚಾಲು ಕರಿ ನಾನ್ರ ಅದು ಈಚ.
ಏ
ಉಲ್ಟಾ.
केवढी मार के रोज.
ಏ ಶೆಟ್ಟಿ ಇದಕ್ಕೆ ಕಟ್ಟ ಹೊಳಗೆ ಹಾಕೊಂಡ್ಬಿಡು.
ಇದು ಹಿಡ್ಕೊರಿ ಸರ್, ಸರ್ ಇದು ಹಿಡ್ಕೊರಿ ಸರ್.
ಏ ಒಳಗ್ ಹೋಗುತ್ತೆ.
ಏ ಒಳಗ್ ಹೋಗೋದು ಎಲ್ಲ.
ಸೊಂಟ ಗನ್ನ ಥಮ್ರೆ. ಏ ಗಂಗಾ ಏ ಏ ಉಪರ ಉಪರ ಪಳ ಜಮ ಸೊಂಟ ಗಲ್ಲ ಥಮ್ ನೇ ಅಜಿ
ಏ ಮತ್ತೆ ಮತ್ತೆ
ವಾವ್ आपण लगा जाऊ सर.
ಅಜಿ ಮೈ ಈ ವೇದ ಥಮ್ರ
ಏ ಹೊರನ್ರಿ.
ರಿವರ್ಸ್ ಹಾಕ.
ರಿವರ್ಸ್ ಹೋಗಲ್ಲ.
ಹೋಗತ್ರಿ. ಹಾ, ನಡೀನಿ.
ಅಣ್ಣ, ವಿಡಿಯೋ ಮಾಡಬೇಡ್ರಿ.
ಹಾ, ಬರ್ತದ.
ಅದೇನು ಒಮ್ಮೆ ನಮ್ಮತ್ತೆ ಹೊಡೆಯಂಗಿಲ್ಲ. ಇಲ್ಲ ಇಲ್ಲ, ಇಟ್ಟೆ ಐತೆ.
ಬರಕತ್ತೇನೆ ಶೆಟ್ಟಿ.
ಹಾ.
ಏ
ಬಾ ಬಾ, ಉಚ್ಚ ಬಾ.
ಮಾರಿ, ರಿವರ್ಸ್ ಮಾರಿ, ಊಟ ಮಾರಿ, ಊಟ ಮಾರಿ.
ಪಾಡ್ ಬಂದ.
ಸರಿ ಅದನ್ನ
ಒಂದ್ ಪಕ್ತಿಲಕ ಹೊಡಿತು ಬಿಡ.
ಹೊಡ್ರಿ ಹೊಡ್ರಿ ಹೊಡ್ರಿ, ಅಂಗಡಿ ಹೊಡ್ರಿ. ನಡಿ
ಭಾಳ जाऊ.
ದೇದ್ನಿ.
काय
ಅದನ್ನ ನಮ್ ರಿಸ್ಕ್, ಅದನ್ನ ರಿಸ್ಕ್ ಮಾಡಕ್ ನಮ್ ರಿಸ್ಕ್ ಮಾಡಕ್.
ನಂಬರ್ ಜೀವತಿ लागते. ಪಾಂಡ್ರಂಗ್ ಸರ್ ಉತ್ತರ.
ನಮ್ಮ ನನ್ನ ಹೆಸರು ಪರಶುರಾಮ್ ಲಮಾಣಿ, ಅಗ್ನಿಶಾಮಕ ಠಾಣಾಧಿಕಾರಿ, ಬಾಗಲಕೋಟೆ. ಸುಮಾರು ಇವತ್ತು ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಒನ್ ಒನ್ ಟೂ ಇಂದ ಕರೆ ಬಂದು, ಇಲ್ಲಿ ಮುಚಖಂಡಿ ಕ್ರಾಸ್ ಕಾರೇಹಳ ಬ್ರಿಡ್ಜ್ ಹತ್ರ ಒಂದು ಆಕಳ ಕರು ಮದ ನಡು ನೀರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ ಅಂತೂ ರಕ್ಷಣಾ ಕರೆಯನ್ನು ನಮಗೆ ಕಾಲ್ ಕೊಟ್ಟಾಗ, ನಾವು ನಮ್ಮ ಸಿಬ್ಬಂದಿ ರಕ್ಷಣಾ ತಂಡದೊಂದಿಗೆ ಆಗಮಿಸಿ ಬೋಟ್ ಹಾಗೂ ಒ ಬಿ ಎಮ್ ಅನ್ನು ಬಳಸಿ, ಜೊತೆಗೆ ಸ್ಥಳೀಯ ಸಹಾಯ ಸಹಾಯಕ ಸಹಕಾರದಿಂದ ಆ, ಹೋಗಿ ಆಕಳ ಕರುವನ್ನು ಸುರಕ್ಷಿತವಾಗಿ ರಕ್ಷಣೆ ಮಾಡಿ ದಡ ದ- ದಡಕ್ಕೆ ಸೇರಿಸಿ ಆ, ಕಾರ್ಯ ರಕ್ಷಣಾ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಗಿದೆ. ಧನ್ಯವಾದಗಳು.
ಹಾಂ ಸರ್.